ರೈತ ಬಾಂಧವರಿಗೆ ನಮಸ್ತೆ. ಇವತ್ತು ಕಡಸೂರ್ ಅಂತ ನಮಗೆ ಹುಂಚದಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿ, 3 ಕಿಲೋಮೀಟರ್ ದೂರದಲ್ಲಿ ವೆಂಕಟೇಶ್ ಅವ್ರ ತೋಟದಲ್ಲಿ ನಾವು ಇವತ್ತಿದ್ದೀವಿ.
3
ಸೊ ಅವ್ರಿಗೆ ಹೆಚ್ಚು ಬೇರುಳ ಕಾಟ. ಸೊ ಬೇರುಳ ಎತ್ತೆ ಈ ತೋಟದಲ್ಲಿ ಹೆಚ್ಚು ಸುಮಾರು ವರ್ಷದಿಂದ ಅವರಿಗೆ ತುಂಬ ತೊಂದರೆ ಮಾಡಿದೆ. ಅದನ್ನ ಅವರ ಬಾಯಿಂದನೇ ಕೇಳೋಣ. ಇವರು ಹೆಚ್ಚು EPN ಅಂತ ಎಂತೊಮೊಪೆಥೋಜೆನಿಕ್ ನೆಮಟೋಡ್ ಸೋಲ್ಜರ್ ಅಂತ ಮಲ್ಟಿಪ್ಲೆಕ್ಸ್ ಸೋಲ್ಜರ್ನ ಹೆಚ್ಚು ಬಳಕೆ ಮಾಡಿದ್ದಾರೆ ಸುಮಾರು ವರ್ಷದಿಂದ. ಸೊ ಅವರ ಅನುಭವ ಕೇಳಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಸರ್, ನಿಮಗೆ ಈಗ ಬೇರುಳ ನಿಮಗೆ ಎಷ್ಟು ವರ್ಷದಿಂದ ಇತ್ತು ಮತ್ತೆ ನಿಮಗೆ?
ಬೇರುಳ ನಮಗೆ ಶುರುವಾಗಿ ಒಂದು 15 ವರ್ಷದ ಹಿಂದೆ ನಮಗೆ ಫಸ್ಟು ಪ್ರಾರಂಭ ಆಗಿದ್ದು.
ಓಕೆ.
ಅವಾಗ ಅದ್ರ ಬಗ್ಗೆ ಅಷ್ಟು ನಿಗಾ ಇರಲಿಲ್ಲ, ಏನೋ ಇದಾಗುತ್ತೆ ಸರಿ ಆಗುತ್ತೆ ಅಂತ ಒಂದೆರಡು ವರ್ಷ ನೋಡಿದ್ವಿ.
ಓಕೆ ಓಕೆ
ಆಮೇಲೆ ಹಾರ್ಟಿಕಲ್ಚರ್ ಇವ್ರನ್ನೆಲ್ಲ ಕೇಳಿದಾಗ ಅವರೇ ಔಷಧಿಗಳನ್ನು ಕೊಟ್ಟರು, ಕ್ಲೋರೋಫರಿಫಾಸು ಇದೆಲ್ಲ ಫ್ರೀಯಾಗಿ 2 ವರ್ಷ ಕೊಟ್ಟರು.
ಓಕೆ.
ಅಷ್ಟಾಗಿ ಕಂಟ್ರೋಲ್ ಬರಲಿಲ್ಲ.
ಹಾಂ ಹಾಂ
ಆಮೇಲೆ ಕ್ಲೋರೋಫರಿಫಾಸ್ 50 ECಗೆ ಒಂದು 5 kg urea ಸೇರಿಸಿ ಹಾಕಿ ಅಂತ ಸಜೆಸ್ಟ್ ಮಾಡಿದರು, ಅದು ಕಂಟ್ರೋಲ್ ಆಗುತ್ತೆ ಅಂತ.
ಓಕೆ.
ಅದರಲ್ಲೂ ನಮಗಷ್ಟು ಇದಾಗಲಿಲ್ಲ.
ಓಕೆ.
ಅವಾಗ ನಾವು ಇದುಂಟಲ್ಲ ಕೃಷಿದ ಮೇಳ, ಅದಕ್ಕೆ ಹೋದಾಗ ಒಬ್ಬ ಡಾಕ್ಟರ್ ನಾರಾಯಣ ಸ್ವಾಮಿ ಅಂತೇಳಿ ಅವ್ರು ಸಿಕ್ಕಿದ್ರು.
ಹಾಂ. ಓಕೆ.
ಅವರು ಬಂದರು, ತೋಟ ಎಲ್ಲ ನೋಡಿದರು.
ಡಾಕ್ಟರ್ ನಾರಾಯಣ ಸ್ವಾಮಿ ಅಂತ ಹೇಳಿದ್ರೆ ನಮ್ಮ ಮಲ್ಟಿಪ್ಲೆಕ್ಸ್ ಅವರು.
ಹಾಂ, ಮಲ್ಟಿಫೆಕ್ಸ್ ಕಂಪ್ನಿ, ಮಲ್ಟಿಫೆಕ್ಸದ್ದೇ ಇದಿತ್ತು shivamogga ಕೃಷಿ ಮೇಳದಲ್ಲಿ.
ಓಕೆ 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 ಓಕೆ. ಹೌದು, ನಮ್ಮ ಗುರುಗಳು ಕೂಡ. ಹಾಂ ಹಾಂ ಹಾಂ.
ಹೌದು, ಅವರು ಹೇಳಿದ್ರೆ ಅವ್ರು ಬಂದರು.
ಓಕೆ
ಬಂದಾಗ ಅವ್ರು ಸೋಲ್ಜರ್ ಬಗ್ಗೆ ಹೇಳಿದರು, ನೀವು ಪ್ರತಿ ಇದರಲ್ಲೂ ಆಗಸ್ಟಲ್ಲಿ ಇದರಲ್ಲಿ ಕೊಡಬೇಕಾಗತ್ತೆ ಅಂತ.
ಹಾಂ. ಓಕೆ ಓಕೆ ಓಕೆ.
ಆಮೇಲೆ ಮೊದಲು ಒಂದು 3 ವರ್ಷ ಎರಡೆರಡು ರೌಂಡ್ ಕೊಟ್ವಿ, ಆಮೇಲೆ ಒಂದೊಂದು ರೌಂಡ್ ಕೊಟ್ವಿ.
ಹಾಂ.
ಸುಮಾರು ಒಂದು 10 ವರ್ಷ ಯೂಸ್ ಮಾಡಿದ್ವಿ.
ಓಕೆ.
ಆಮೇಲೆ ಈಗ 2 ವರ್ಷದಿಂದ ಅದರದ್ದು ಯಾವುದೇ ಇದು ಕಾಣ್ತಾ ಇಲ್ಲ, ಈಗ ಬಿಟ್ಟಿದೆ. ಅಂದರೆ ಹೋದ ವರ್ಷನೇ ಲಾಸ್ಟು, ಮತ್ತೆ ಕೊಟ್ಟಿಲ್ಲ.
ಓಕೆ.
ಈ ಮಳೆಗಾಲದಲ್ಲೂ ಕೊಟ್ಟಿಲ್ಲ.
ನಿಮಗೆ ಎಷ್ಟು ಸಾರಿ ನೀವು ಸೋಲ್ಜರ್ನ ಬಳಕೆ ಮಾಡಿದಿರಿ?
ಪ್ರಾರಂಭದಲ್ಲಿ ಎರಡೆರಡು ಸರಿ ಹಾಕ್ತಾ ಇದ್ವಿ, ಜೂನಿಗೆ ಒಂದು ಸರಿ, ಆಗಸ್ಟ್ ಒಂದು ಸರಿ, 2-3 ವರ್ಷ.
ಓಕೆ ಓಕೆ. ಎರಡೆರಡು ಸಾರಿ ಅಂದರೆ ಎಷ್ಟು ವರ್ಷ?
ಆಮೇಲೆ ಒಂದೇ ಸರಿ ಹಾಕ್ತಾ ಇದ್ವಿ.
3 ಸಾರಿ, 3 ವರ್ಷ ಹಾಕಿದ್ರೆ ಕಂಟಿನ್ಯೂ.
3 ವರ್ಷ ಹಾಕಿದ್ವಿ, ಎರಡೆರಡು ರೌಂಡು.
ಸೊ ಅವಾಗ ತುಂಬ ಪ್ರಾಬ್ಲಮ್ ಆಗಿತ್ತಾ ತೋಟಗಳು?
ತುಂಬ ಅಂದರೆ ತಲೆ ಚೂಪಾಗಿ, ಈಗ ಆ ಥರ ಮರ ಒಂದು ಕಾಣಲ್ಲ, ಚೂಪಾಗಿತ್ತು ಎಲ್ಲ.
ಓಕೆ
ಏನು ಒಂದೊಂದು ಒಂದೊಂದು ಅಡಿ ಒಂದೊಂದು ಗರಿ ಆ ಥರ ಇತ್ತು ಫುಲ್ಲು.
ಓಕೆ. ಆ ಥರ ಇನ್ಫೆಕ್ಟ್ ಆಗಿತ್ತು ತೋಟ.
ಆಮೇಲೆ ಇದಾಗ್ತಾ ಬಂತು.
ಸೊ
ಆಮೇಲೆ ಹಟ್ಟಿ ಗೊಬ್ಬರ ಬಿಡಿ ಅಂತ ಹೇಳಿದರು.
ಓಕೆ
ಹಟ್ಟಿ ಗೊಬ್ಬರ ಬಿಟ್ಟು ಬೇರೆ ಇದು ಅನ್ನಪೂರ್ಣ ಈ ಥರದ್ದು ಹಾಕ್ತಾ ಇದ್ವಿ.
ಓಕೆ ಓಕೆ
ಒಂದು ವರ್ಷ ಎರೆಗೊಬ್ಬರ ಇದು ಹಾಕ್ತೀವಿ.
ಓಕೆ.
ಮತ್ತು ಈ ಗೌರ್ಮೆಂಟ್ ಗೊಬ್ಬರಗಳಿವ NPK.
ಕಳೆದ ವರ್ಷ ಅನ್ನಪೂರ್ಣ ಬಳಕೆ ಮಾಡಿದ್ರೆ?
ಹೌದು, ಕಳೆದ ವರ್ಷ ಮಾಡಿದೆ.
ಹಾಂ ಹಾಂ.
ಈ ಸರಿ ಈಗ ಅಂದರೆ ಹೋದ ವರ್ಷದಿಂದ ನನಗೆ ಕಾಣ್ತಾನೂ ಇಲ್ಲ ಈಗ.
ಓಕೆ ಓಕೆ
ಹಾಗಾಗಿ ಸೋಲ್ಜರ್ನು ನಿಲ್ಲಿಸ್ತಾ ಇದೆ, ನೋಡೋಣ ಅಂತೇಳಿ.
ಓಕೆ. ರೈತ ಬಂದವರಿಗೆ ಎಷ್ಟೋ ರೈತ ಬಂದರು ಏನು ಹೇಳ್ತಾರೆ ಅಂದರೆ, ನಿಮಗೆ ಸರ್ ಹೆಚ್ಚು ಬೇರುಳ ನಮಗೆ ಕಂಟ್ರೋಲೇ ಬರ್ತಾ ಇಲ್ಲ, ಎಷ್ಟೋ ಈಗಲೂ ಸಹಿತ ಎಷ್ಟೋ ತೋಟಗಳಲ್ಲಿ ಹೇಳ್ತಾನೆ ಇರ್ತಾರೆ.
ಹ್ಞೂ ಹ್ಞೂ
ಸೊ ನಿಮ್ಮ ಪ್ರಕಾರನೂ ನೀವು ಸಜೆಸ್ಟ್ ಮಾಡೋದಾದರೆ ಸೋಲ್ಜರೇ?
ಸೋಲ್ಜರ್ ನಾನು ಸುಮಾರು ಔಷಧಿ ಎಲ್ಲ ನೋಡಿದ್ರಲ್ಲಿ <laughs> ಲಾಸ್ಟಿಗೆ ಬಂದಿದ್ದು ಸೋಲ್ಜರಿಗೆ.
ಹಾಂ. ಓಕೆ ಓಕೆ.
ಅದರಲ್ಲಿ ನಿಧಾನ ಕಂಟ್ರೋಲ್ ಬಂತು, ಒಂದೇ ಸರಿ ಎಲ್ಲ ಒಂದು 4-5 ವರ್ಷಕ್ಕೆ ಕಂಟ್ರೋಲಿಗೆ ಬಂದಿದೆ.
ಹೌದು. ಹಾಂ. ಓಕೆ. ಖಂಡಿತ ಸರ್, ಈ ನಿಮಗೆ ಬಯೋದಲ್ಲಿ ಯಾವಾಗ್ಲೂ ಸ್ಲೋಲಿ ಕಂಟ್ರೋಲ್ ಆದ್ರೂ ಪರ್ಫೆಕ್ಟಾಗಿ ನಿಮಗೆ ಸೊ ಲಾಂಗ್ ಟರ್ಮಲ್ಲಿ ಕಂಟ್ರೋಲ್ ಆಗುತ್ತೆ.
ಹೌದು, ಹಾಂ, 5 ವರ್ಷ. ಹೌದು, ಹಾಂ, ಹ್ಞೂ
ನಿಮಗೆ ಹೇಗೆ ಅಂದರೆ ಅದು ನೆಮಟೋಡ್ ಒಂದು EPN ಅನ್ನೋದು ಒಂದು ನೆಮಟೋಡು.
ಹ್ಞೂ ಹ್ಞೂ
ನಿಮ್ಗೆ ಅದು ಏನಾಗುತ್ತೆ, ನಿಮಗೆ ಮಣ್ಣಲ್ಲಿ ಸೇರ್ಕೊಂಡು ಹುಳುಗಳನ್ನ ಈಗ ನಿಮ್ಗೆ ಹುಳ ಇದ್ರೆ ಮಾತ್ರ ಅದ್ರಲ್ಲಿ ಸರ್ವೈವಲ್ ಆಗುತ್ತೆ.
ಹ್ಞೂ
ಸೊ ಅದ್ರ ಮೌತ್ ಮೂಲಕನೋ ಅಥವಾ ಇದ್ರ ಮೂಲಕ ನಿಮ್ಗೆ ಎಂಟ್ರಿ ಆಗಿ, ಸೊ ಒಂದು ನೆಮಟೋಡ್ ಅದರಲ್ಲಿ ಎಂಟ್ರಿ ಆದ್ರೂ ಸಾಕು, ಅದು ಅದರಲ್ಲೇ ಮಲ್ಟಿಪ್ಲಿಕೇಶನ್ ಆಗಿ ಅದರಲ್ಲೆಲ್ಲ ಒಂದು ಹುಳ ಇದ್ರೆ ಒಂದರಲ್ಲಿ ಮತ್ತೆ ಅದು ಮಲ್ಟಿಪ್ಲಿಕೇಶನ್ ಆಗಿದ್ದು ಮತ್ತೆ ತುಂಬಾ ಲಕ್ಷಾಂತರ ಮಲ್ಟಿಪ್ಲಿಕೇಶನ್ ಆಗಿ, ಸೊ ಅದು ಮತ್ತೆ ಅದರಿಂದ ಅದು 3 ತಿಂಗಳಿಗೆ ಅಲ್ಲಿ ಹಣ್ಣಾಗಿ ಅದು ತುಂಬಾ ಆಕ್ಟಿವಿಟಿ ಎಲ್ಲ ನಿಲ್ಲಿಸ್ಬಿಡ್ತದೆ.
ಹ್ಞೂ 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 ಹೌದು. ಹ್ಞೂ
ಸೊ ಆಮೇಲೆ ನಿಲ್ತಾದ್ಮೇಲೆ ಮತ್ತೆ ಅದು ಹೊಟ್ಟೆ ಹೊಡ್ಕೊಂಡು ಮತ್ತೆ ಮಣ್ಣಲ್ಲಿರ್ತಕ್ಕಂಥ ಎಲ್ಲ ಹುಳುಗಳನ್ನ ಇದ್ರೆ ಮತ್ತೆ ಅದರಲ್ಲಿ ಬೆಳ್ಕೊಳ್ಳುತ್ತೆ.
ಹ್ಞೂ
ಸೊ ಆ ಥರ ಅದ್ರ ಲೈಫ್ ಸೈಕಲ್ ಸ್ಲೋಲಿ ಹೀಗೆ ಸ್ಟಾರ್ಟ್ ಆಗಿ ತುಂಬಾ ಕಂಟ್ರೋಲ್ ಆಗುತ್ತೆ.
ಹ್ಞೂ
ಹೆಚ್ಚಿನ ರೈತರು ಆದಷ್ಟು ಸೋಲ್ಜರ್ನ ಬಳಕೆ ಮಾಡೋದ್ರಿಂದ ನಿಮಗೆ ಬೇರು ಹುಳುಗಳನ್ನ ಹಾವಳಿನ ತಪ್ಪಿಸ್ಬೋದು.
ಕಲ್ಚರಲ್ಲಿ ತಪ್ಪಿಸ್ಬೋದು. ಈಗ ನಿಮ್ಗೆ ಈಗ ಅಡಿಕೆ ಮರ ನೋಡಿದರೆ ಗೊತ್ತಾಗತ್ತೆ, ಆ ಗಣ್ಣುಗಳು ಮಧ್ಯೆ ಚಪ್ಪಟೆ, ಮತ್ತೆ ಮೇಲ್ಗಡೆ ದಪ್ಪ, ಮತ್ತೆ ಚಪ್ಪಟೆ ಇದೆಲ್ಲ ಆ ಟೈಮಲ್ಲಿ ಬೇರುಳ ಇತ್ತು ಅಂತ.
ಹಾಂ ಹೌದು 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 ಹೌದು
ಈ ಭಾಗ ನೋಡಿ, ಮತ್ತೆ ಇಲ್ಲಿಂದ ಹೇಗಿದಾಗಿದೆ, ಮತ್ತೆ ಅಲ್ಲಿ ಹೋದ್ಕೊಳ್ಳಿ ಹೆಂಗಾಯ್ತು, ಮತ್ತೆ ಮೇಲೆ ಒಂಚೂರು ಸರಿ ಆಗ್ತದೆ.
ಹೌದು ಹೌದು. ನಿಮ್ಗೆ ಅದು ಸಿಂಪ್ಟಮ್ಸ್ ಗೊತ್ತಾಗ್ತದೆ.
ಹಾಂ ಹೌದೌದು.
ಸ್ವಲ್ಪ ಗರಿಗಳ ಸಂಖ್ಯೆ ಎಲ್ಲ ಕಮ್ಮಿಯಾಗಿ ಪೆನ್ಸಿಲ್ ತರ ಆಗಿ ಮತ್ತೆ ರಿಕವರ್ ಆಗಿದ್ದು
ಹಾಂ, ರಿಕವರ್ ಆದಂಗು. ಹಾಂ
ಗರಿಗಳು ನೋಡಿ ಎಷ್ಟು ಈಗ ಲೀಫ್ ಏರಿಯಾದಲ್ಲಿ.
ಹೌದು.
ಹಾ ಹಾ ಹೌದು, ತುಂಬಾ ಇದು ಬೇರುಳ ಏಟಾಗಿರ್ತಕ್ಕಂಥ ತೋಟ.
ಎಲ್ಲ ಮರಗಳು ಟೋಟಲ್. ಹಾಂ, ಫುಲ್ ಬೇರುಳ.
ಸೊ ಫುಲ್ ಬೇರುಳ ಹೊಡೆತ ತಗೊಂಡು ಮತ್ತೆ ತೋಟ ರೆಡಿ ಆಗಿದೆ ಅಂದ್ರೆ ನಿಮ್ಗೊಂದು ಖುಷಿ ಇದೆ ಸರ್ ಈಗ ಸೋಲ್ಜರ್ ಬಳಕೆ ಮಾಡಿದ್ಮೇಲೆ.
ಹೌದು. ಹ್ಞೂ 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 ಸೋಲ್ಜರ್ ಬಳಕೆ ಸೋಲ್ಜರಲ್ಲಿ 100% ಬೇರುಳ ಕಂಟ್ರೋಲ್ ಆಗುತ್ತೆ. ಅದನ್ನು ತುಂಬ ಜನಕ್ಕೆ ಹೇಳಿದ್ದೀನಿ, ಅದು ಮಾಡ್ತಾನೂ ಇದ್ದಾರೆ ಕೆಲವರು.
ಓಕೆ ಓಕೆ ಹಾಂ ಓಕೆ
ನಾನೇ ಶಿವಮೊಗ್ಗ ಪವನ್ ಎಂಟರ್ಪ್ರೈಸಸಲ್ಲಿ ತರ್ತಾ ಇದ್ದೆ ಕಾಯಮ್ಮು.
ಓಕೆ.